ನನ್ನ Car accident ಆಗ್ಬಿಡ್ತು. ನಾನು ಸಿಟ್ಟಲ್ಲಿ ಕೆಳಗಿಳಿದು ತಪ್ಪು ಮಾಡಿದ ಡ್ರೈವರ್ ಕಪಾಳಕ್ಕೊಂದು ಹೊಡೆದ್ಬಿಟ್ಟೆ. ಯಾವ ಕಾಲದಲ್ಲೂ ಸಾಧನೆಗೆ ಶಾರ್ಟ್ಕಟ್ ಅನ್ನೋದಿರಲಿಲ್ಲ, ಬಟ್ ಈಗಿನ ಕಾಲದಲ್ಲಿ ಜನಪ್ರಿಯತೆಗೊಂದು ಶಾರ್ಟ್ಕಟ್ ಇದೆ. ಎದೆಯೊಳಗಿನ ಒಂದು ದೀಪ ಇನ್ನೂ ಉರಿತಾ ಇದೆ ಅನ್ನುವ ಕಾರಣಕ್ಕಾಗಿ ಈ ರೀತಿಯಾಗಿ ಕೆಲಸ ಮಾಡಬೇಕು ಅಂತ ಅನಿಸುತ್ತೆ. ನಿನ್ನೆ ನಾನು ಈ ಹೆಬ್ಬಾಳ ರಿಂಗ್ ರೋಡ್ನಿಂದ ರೈಟಲ್ಲೆಲ್ಲ ಹೋಗ್ತಾ ಇದ್ದೆ ಬೆಳಗ್ಗೆ, ನನ್ನ Car accident ಆಗ್ಬಿಡ್ತು. ನಮ್ಮ ಡ್ರೈವರ್ದು ಏನು ತಪ್ಪಿರಲಿಲ್ಲ ಪಾಪ, ಹಿಂದ್ಗಡೆಯಿಂದ ಯಾವುದೋ ಒಂದು ಗಾಡಿ. ನಾನು ಸಿಟ್ಟಲ್ಲಿ ಕೆಳಗಿಳಿದು ತಪ್ಪು ಮಾಡಿದ ಡ್ರೈವರ್ ಕಪಾಳಕ್ಕೊಂದು ಹೊಡೆದ್ಬಿಟ್ಟೆ. ಅಷ್ಟರಲ್ಲಿ ಜನ ಸೇರಿಕೊಂಡ್ರು. ಜನ ಸೇರಿಕೊಂಡವರು Ajit sir, Ajit sir, Ajit sir. ನೋಡಿ, ಜನ ನೋಡದೇ ಇದ್ದಾಗ ನಮ್ಮ ವರ್ತನೆ ಹೆಂಗಿರುತ್ತೆ, ಜನ ನೋಡ್ತಿರುವಾಗ ಹೆಂಗೆ ವರ್ತನೆ ಇರುತ್ತೆ. ಆ ವರ್ತನೆಯ ಬದಲಾವಣೆ ಇದೆಯಲ್ಲ, ಅದನ್ನು ಈ ಗುರುತಿಸುವಿಕೆಗಳು, ಈ ಪ್ರಶಸ್ತಿಗಳು, ಸನ್ಮಾನಗಳು ಇವೆಲ್ಲವೂ ಕೂಡ ನಮ್ಮ ವರ್ತನೆಯಲ್ಲಿ ಅದೊಂದು ಬದಲಾವಣೆಯನ್ನು ತರಬೇಕು ಅಂತ ಅನಿಸುತ್ತೆ. ಈಗಿನ ಕಾಲದಲ್ಲಿ ಯಾವ ಕಾಲದಲ್ಲೂ ಸಾಧನೆಗೆ ಶಾರ್ಟ್ಕಟ್ ಅನ್ನೋದಿರಲಿಲ್ಲ, ಬಟ್ ಈಗಿನ ಕಾಲದಲ್ಲಿ ಜನಪ್ರಿಯತೆಗೊಂದು ಶಾರ್ಟ್ಕಟ್ ಇದೆ. ನಾವು ದಿನ ಕೂತ್ಕೊಂಡು ರೀಲ್ಸ್ ಮಾಡೋರು ಜನಪ್ರಿಯರೇ, ಅದಕ್ಕೊಂದು ಶಾರ್ಟ್ಕಟ್ ಅನ್ನೋದೊಂದಿದೆ. ಬಟ್ ಆ ಗುರುತಿಸುವಿಕೆ ಇದೆಯಲ್ಲ, ನಮ್ಮನ್ನು ಇನ್ನಷ್ಟು ವಿನೀತರನ್ನಾಗಿ ಮಾಡಿಸಬೇಕು. ಐದು ನಿಮಿಷದಲ್ಲಿ ನನ್ನ ವರ್ತನೆ ನಿನ್ನೆ ಹೆಂಗೆ ಬದಲಾಯಿತು ಅನ್ನೋದನ್ನು ನನಗೆ ನಾನೇ ಯೋಚನೆ ಮಾಡ್ಕೊತಾ ಇದ್ದೆ. ಹಿಂಗೆ ಬದಲಾಗ್ಬಿಡ್ತಲ್ಲ ನನ್ನ ವರ್ತನೆ, ಯಾರೂ ಇರಲಿಲ್ಲ, ಆಕ್ಸಿಡೆಂಟ್ ಆಯಿತು, ಸಿಟ್ಟಲ್ಲಿ ನಾನು ಕಾರಲ್ಲಿ ಇಳಿದು ಹೋಗಿ ಒಂದು ಕಪಾಳ ಕೊಡೋದ್ಬಿಟ್ಟೆ. ಬಟ್ ಸುತ್ತು ಕಡೆ ಬಂದು ಒಂದು ಹದಿನೈದು ಇಪ್ಪತ್ತು ಜನ ಸೇರಿದ ತಕ್ಷಣ ನನ್ನಷ್ಟು ಸುಭಗರು ಯಾರೂ ಇಲ್ಲ ಅನ್ನೋರಂಗೆ ನಾನು ನಿಂತ್ಕೊಂಡ್ಬಿಟ್ನಲ್ಲ ಅಂತ. ಹಾಗೆ ಜನ ನೋಡ್ತಾ ಇರುವಾಗಲೂ ನೋಡ್ತಾ ಇಲ್ಲದೇ ಇರುವಾಗಲೂ ನಮ್ಮನ್ನು ನಾವು ಏನು ಇನ್ನಷ್ಟು ಸಂಭಾವಿತರಾಗಿ ಇನ್ನಷ್ಟು ವಿನೀತರಾಗುವಂತೆ ಮಾಡೋದಕ್ಕೆ ಈ ಕಾರ್ಯಕ್ರಮಗಳು, ಈ ವೇದಿಕೆಗಳು, ಈ ಸನ್ಮಾನ, ಈ ಗೌರವ ಇವೆಲ್ಲವೂ ಕೂಡ ಸಹಾಯ ಮಾಡಬೇಕು ಅಂತ ಅನಿಸುತ್ತೆ. Car accident ಆಯಿತು, ಓಡೋ ಸ್ಥಿತಿಲಿ ಇರಲಿಲ್ಲ. ಇವತ್ತು ಬೆಳಗ್ಗೆ ಕಾರ್ಯಕ್ರಮಕ್ಕೆ ಬರೋದಕ್ಕೆ ಕಾರ್ ಇರಲಿಲ್ಲ. ನನ್ನ ಸ್ನೇಹಿತನಿಗೊಬ್ಬನಿಗೆ ಫೋನ್ ಮಾಡಿ ಒಂದು ಕಾರ್ ಬೇಕಾಗಿತ್ತು ಕಳಿಸು ಅಂದೆ. ನೋಡಿದ್ರೆ ಆತ ಮರ್ಸಿಡಿಸ್ ಬೆನ್ಸ್ ಕಳಿಸ್ಬಿಟ್ಟ. ಕೆಳಗಿಳಿದು ನನ್ನ ಹೆಂಡತಿ ಕಾರ್ ಹತ್ತುವಾಗ ಅಂದ್ಲು, ನೀನು ಈ ಕಾರಲ್ಲಿ ಓಡಾಡಿದ್ರೆ ಜನ ಏನು ಅನ್ಕೋತಾರೆ ಅಂತ. ಅಷ್ಟು ಪರಿಕಲ್ಪನೆ, ಪ್ರ ಪರಿಜ್ಞಾನ, ಒಂದು ಇನ್ನರ್ ಅವೇಕನಿಂಗ್ ಅನ್ನೋದು ನಮ್ಮಲ್ಲಿ ಇರಬೇಕಾಗತ್ತೆ. ಅಂಥದ್ದೊಂದು ಪರಿ ಪರಿಜ್ಞಾನ ಇದೆ ಅನ್ನುವ ಕಾರಣಕ್ಕಾಗಿ ಪತ್ರಿಕೋದ್ಯಮದಲ್ಲಿ ಇಷ್ಟು ವರ್ಷ ಸರ್ವೈವ್ ಆಗಿರೋದು ಮತ್ತು ದಿನಪ್ರತಿ ಏನಾದ್ರು ಒಂದು ಹೊಸದು ಮಾಡಬೇಕು ಅನ್ನೋ ತುಡಿತಾ ಇರೋದು. ಎಲ್ಲೋ ಯುದ್ಧ ಆಗುತ್ತೆ ಅಂದ್ರೆ ಹೋಗಬೇಕು ಅನಿಸುತ್ತೆ, ರಾಮ ಮಂದಿರ ಲೋಕಾರ್ಪಣೆ ಅಂದರೆ ನಾವೇ ಹೋಗ್ಬೇಕು ಅನಿಸುತ್ತೆ. ಬಹುಶಃ ಆ ಆ ಒಂದು ಅದಕ್ಕೊಂದು ಅದಕ್ಕೆ ಏನು ಶಬ್ದನೋ ಗೊತ್ತಿಲ್ಲ, ಎದೆಯೊಳಗಿನ ಒಂದು ದೀಪ ಇನ್ನೂ ಉರಿತಾ ಇದೆ ಅನ್ನುವ ಕಾರಣಕ್ಕಾಗಿ ಈ ರೀತಿಯಾಗಿ ಕೆಲಸ ಮಾಡಬೇಕು ಅಂತ ಅನಿಸುತ್ತೆ. ಮತ್ತು ಈ ರೀತಿಯಾಗಿ ಕೆಲಸ ಮಾಡ್ಕೊಂಡು ಹೋಗುವ ಶಕ್ತಿ, ತಾಳ್ಮೆ ನಿಮ್ಮೆಲ್ಲರ ಆಶೀರ್ವಾದದಿಂದ ನನಗಿನ್ನಷ್ಟು ಹೆಚ್ಚಾಗಲಿ ಅಂತ ಹೇಳ್ತಾ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದ.